ಸಚಿವ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳ ಬಳಗದಿಂದ ಉಚಿತ ವಿವಾಹ ಕಾರ್ಯಕ್ರಮ. ಸುರಪುರದಲ್ಲಿ ಸಕಲ ತಯಾರಿ ಪರಿಶೀಲಿಸಿದ ಸಚಿವ ಸತೀಶ್ ಜಾರಕಿಹೊಳಿ ಅಳಿಯ ರವಿ ಪಾಟೀಲ್. ಏಪ್ರಿಲ್ ಇಪ್ಪತ್ತೇಳರಂದು ಬೌದ್ಧ ಧರ್ಮದ ಪ್ರಕಾರ ಇಪ್ಪತ್ತೈದು ಜೋಡಿಯ ಸಾಮೂಹಿಕ ವಿವಾಹ. ಮೂರನೇ ವರ್ಷದ ಸರಳ ಸಾಮೂಹಿಕ ವಿವಾಹ ಸಂಭ್ರಮಕ್ಕೆ ಸಜ್ಜಾಗಿರೋ ಸುರಪುರದ ಎನ್ಯು ಕಲ್ಯಾಣ ಮಂಟಪದಲ್ಲಿ ಸಕಲ ತಯಾರಿ ಪೂರ್ಣಗೊಂಡಿವೆ. ಸಚಿವ ಸತೀಶ್ ಜಾರಕಿಹೊಳಿ ಅಳಿಯ ರವಿ ಪಾಟೀಲ್ ರಾಯಚೂರು ತಯಾರಿ ಗಮನಿಸಿದರು.
ಇದೇ ದಿನಾಂಕ ಇಪ್ಪತ್ತೇಳು ನಾಲ್ಕು ಇಪ್ಪತ್ತೈದರಂದು ರವಿವಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೆಯ ಜಯಂತ್ಯೋತ್ಸವ ಅಂಗವಾಗಿ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗ ವತಿಯಿಂದ ಸುರಪುರದಲ್ಲಿ ಮೂರನೇ ವರ್ಷದ ಸರಳ ಸಾಮೂಹಿಕ ಲಗ್ನವನ್ನು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಆಗಮಿಸಲಿದ್ದಾರೆ. ಜೊತೆಯಲ್ಲಿ ನಗರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿಗಳು ಹಾಗೆ ಎಲ್ಲ ಪಕ್ಷದ ಮುಖಂಡರುಗಳು, ಜೊತೆಯಲ್ಲಿ ಸತೀಶ್ ಜಾರಕಿಹೊಳಿ ಬಳಗದ ಅಭಿಮಾನಿಗಳು ಎಲ್ಲರೂ ದಿನಾಂಕ ಇಪ್ಪತ್ತೇಳರಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ಉಚಿತ ಸಾಮೂಹಿಕ ಲಗ್ನ ಅಂಗವಾಗಿ ಏನು ನಮ್ಮ ಮಲ್ಲಿಕಾರ್ಜುನ್ ಕಟ್ಟಿಮನಿ ಹಾಗೂ ಸಾಹೇಬ್ ಗೌಡ ಅವರ ಸಂಗಡಿಗರು ಏನಿದ್ದಾರೆ ಬಹಳ ವಿಜೃ ವಿಜೃಂಭಣೆಯಿಂದ, ಅಂದರೆ ಇಪ್ಪತ್ತೈದು ಲಗ್ನಕ್ಕೆ ಬಡವರ ಒಂದು ಲಗ್ನ ಆಗಿರೋದ್ರಿಂದ ಸತೀಶ್ ಜಾರಕಿಹೊಳಿಯರ ಅಭಿಮಾನಿಗಳ ನೇತೃತ್ವದಲ್ಲಿ ಇದೇ ದಿನಾಂಕ ಇಪ್ಪತ್ತೇಳರಂದು ತಾವೆಲ್ಲರೂ ಏನು ಪಕ್ಷಭೇದ ಮರೆತು ಕಾರ್ಯಕರ್ತರು, ಅಭಿಮಾನಿಗಳು, ಬಡವರ ಪರವಾಗಿ ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗ ಕೆಲಸ ಮಾಡ್ತಾ ಇದೆ ಅಂತ ತೋರಿಸ್ಕೊಳ್ಳಿಕ್ಕೆ ಇದು ಒಂದು ಸುಂದರವಾದ ವೇದಿಕೆಯನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಆದ ಕಾರಣ ಎಲ್ಲ ಬಂಧು ಭಗಿನಿಯರು ಬಂದು, ಅಕ್ಕ ತಂಗಿಯರು ಬಂದು ಇದರಲ್ಲಿ ಪಾಲ್ಗೊಳ್ಬೇಕಾಗಿ ನಾನು ಕೇಳಿಕೊಳ್ತೇನೆ.
ಸಾಮೂಹಿಕ ವಿವಾಹ ಆಯೋಜಿಸುವ ಮೂಲಕ ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗ ಸಕಲ ತಯಾರಿ ಪೂರ್ಣಗೊಳಿಸಿದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಅಂಗವಾಗಿ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗದಿಂದ ಮೂರನೇ ವರ್ಷದ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡಿದ್ದು, ಇದೇ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ನಗರದ ಎಂ ವಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ನೌಪಾಲ್ ಬಂತೇಜಿಯವರು ವಹಿಸಲಿದ್ದು, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಈ ರಾಜ್ಯದ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಆಗಿ ಜಾರಕಿಹೊಳಿ ಅವರು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಹಾಗೂ ಈ ಯಾದಗಿರಿ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಶರಣಬಸಪ್ಪಗೌಡ ದರ್ಶನಪುರ ಸಾಹೇಬರು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಜಾ ವೇಣುಗೋಪಾಲ್ ನಾಯಕ್ ಮಾನ್ಯ ಶಾಸಕರು ವಹಿಸಿಕೊಳ್ಳಲಿದ್ದಾರೆ ಅಧ್ಯಕ್ಷತೆ.
ಈಗಾಗಲೇ ಕಳೆದ ಕೆಲ ದಿನಗಳಿಂದ ಸಾಮೂಹಿಕ ವಿವಾಹಕ್ಕೆ ನೋಂದಣಿ ಪ್ರಕ್ರಿಯೆ ಆಗಿದೆ. ಒಟ್ಟು ಇಪ್ಪತ್ತೈದು ಜೋಡಿ ವಿವಾಹಕ್ಕೆ ನೋಂದಣಿ ಮಾಡಿಕೊಂಡಿದ್ದಾರೆ. ಪ್ರತಿ ಜೋಡಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಐವತ್ತು ಸಾವಿರ ಪ್ರೋತ್ಸಾಹ ಧನ ಕೊಡಿಸಲಾಗುವುದು.
ಉದ್ದೇಶ ಏನಂತಂದರೆ, ಇದು ಉದ್ಘಾಟಕರಾಗಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಆಗಮಿಸುತ್ತಿದ್ದಾರೆ ಮತ್ತು ಶರಣಬಸಪ್ಪ ದರ್ಶನಾಪುರ ಸಾಹೇಬರು ಆಗಮಿಸುತ್ತಿದ್ದಾರೆ ಮತ್ತು ಸ್ಥಳೀಯ ಶಾಸಕರು, ಮಾಜಿ ಶಾಸಕರು, ಇನ್ನಿತರ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳು ಕೂಡ ಆಗಮಿಸುತ್ತಿದ್ದಾರೆ ಮತ್ತು ಮಾಜಿ ಶಾಸಕರು ನರಸಿಂಹನಾಯಕ್ ರಾಜಗೌಡರು ಮತ್ತು ರಾಜ ಹನುಮಪ್ಪ ನಾಯಕ್ ತಾತ ಅವರು, ವಿಠಲ್ ಸಾಬ್ ಯಾದವ್ ಮತ್ತು ರವಿ ಪಾಟೀಲ್ ಸಾಹೇಬರು ನಮ್ಮ ಉಸ್ತುವಾರಿ ಈಗ ಬಂದು ಹೋಗಿದ್ರಲ್ಲ, ಅವರೂ ಬರ್ತಿದ್ದಾರೆ. ಎಲ್ಲ ಗಣ್ಯ ಗಣ್ಯತಿರುಗಳು ಬರ್ತಾ ಇದ್ದಾರೆ ಸರ್. ಇದರ ಉದ್ದೇಶ ಏನಂತಂದರೆ, ಎಲ್ಲರೂ ಬಂದು ವಧುವರರಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಇನ್ನು ಸಚಿವ ಸತೀಶ್ ಜಾರಕಿಹೊಳಿ ಅಭಿಮಾನಿ ಬಳಗ ಎಲ್ಲ ಖರ್ಚು ನೋಡ್ಕೊಳ್ತಿದೆ. ಕಾಲುಂಗ್ರ, ಬಟ್ಟೆ, ತಾಳಿ ವ್ಯವಸ್ಥೆ ನೋಡ್ಕೊಂಡಿದೆ. ಬಂಗಾರದ ಬೆಲೆ ಗಗನಕ್ಕೇರಿರೋ ಈ ವೇಳೆ ಇದು ಸಾಮಾನ್ಯ ಮಾತಲ್ಲ. ಒಟ್ನಲ್ಲಿ ನವಜೋಡಿಗೆ ಶುಭವಾಗಲಿ.
ಹೇಳಿ ಹೋಗಿ ಜಾಗವನ್ನು ಪರಿಶೀಲನೆ ಮಾಡಿದ್ದಾರೆ, ಎಲ್ಲಿ ಲೊಕೇಶನ್ ಅಂತ ಹೇಳಿ. ಅಲ್ಲಿ ಯಾವುದಂದ್ರೆ ಜಾಗ ಪರಿಶೀಲನೆ ಮಾಡಿ ಎಲ್ಲಿ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಮತ್ತು ಆಮೇಲೆ ಜನ ನಿಂದ್ರಲಕ್ಕ ಎಲ್ಲಿ ಟೆಂಟ್ ಟೆಂಟಿನ ವ್ಯವಸ್ಥೆ ಬಿಸಿಲಿನ ಸಲುವಾಗಿ, ಮತ್ತು ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ಗಾಡಿಗಳು ಬಂದಾಗ ಎಲ್ಲಿ ಪಾರ್ಕ್ ಮಾಡಬೇಕು, ಪಾರ್ಕಿಂಗ್ ಆದ ಜಾಗ ಒಂದು ಪಾಯಿಂಟ್ ನೋಟ್ ಡೌನ್ ಮಾಡಿ ಎಲ್ಲವನ್ನು ಪರಿಶೀಲನೆ ಮಾಡ್ಕೊಂಡು ಈಗೆಲ್ಲ ಮಾಹಿತಿ ತೊಗೊಂಡು ಅವ್ರು ಕಲೆಕ್ಟ್ ಮಾಡಿ ಹೋಗಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸುರಪುರ ತಾಲೂಕಲ್ಲಿ ಜನ ಬರ್ತಾರೆ ಮತ್ತು ಯಾದಗಿರಿ ಜಿಲ್ಲೆಯಿಂದ ಪೂರ ಸತೀಶ್ ಜಾರಕಿಹೊಳಿ ಅಭಿಮಾನಿ ಎಷ್ಟು ಜನ ಎಲ್ಲರೂ ಕಡ್ಡಾಯವಾಗಿ ಬರ್ತಾರೆ. ಮ್ಯಾರೇಜ್ಗೆ ಬಂದಾಗೆಲ್ಲ ಪರಿಶೀಲನೆ ಮಾಡಿ ಹೋಗಿ ಕಡ್ಡಾಯವಾಗಿ.
News twenty four Bharat, Yadgiri.